ಯಾವುದೇ ಕಾರಣಕ್ಕೆ ಇಲ್ಲಿ ಕ್ರೆಸರ್ ಆಗಕ್ಕೆ ಬಿಡಲ್ಲ, ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ. ಹಂಗಂತ ನಾವು ಉಗ್ರ ಹೋರಾಟನೂ ಮಾಡ್ತೀವಿ. ಇಲ್ಲಿ ಕ್ರೆಸರ್ ಹಾಕಕ್ಕೆ ಓಪನ್ ಆಗಕ್ಕೆ ನಾವು ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೆ. ಅದು ಯಾರೇ ಬರ್ಲಿ, ಮಿನಿಸ್ಟರ್ ಸಿದ್ದರಾಮಯ್ಯ ಬರ್ಲಿ, ಬಿಡೋದಿಲ್ಲ.
ಪಕ್ಷಾತೀತವಾಗಿ ಎಲ್ಲ ಪಕ್ಷನು JDS, Congress, BJP, ಎಲ್ಲರೂ ಇದ್ದಾರೆ. ಇದರಲ್ಲಿ ಪಕ್ಷ ಇಲ್ಲ, ಪಕ್ಷದಿಂದ ಹೋರಾಟ ಇಲ್ಲ, ಪಕ್ಷದಿಂದ ಹೋರಾಟ ಇಲ್ಲ, ರೈತರಿಂದ ಹೋರಾಟ.
ಪಕ್ಷ ಇಲ್ಲ ಸರ್, ಎಲ್ಲ ಒಂದಾಗಿದ್ವಿ ಅಷ್ಟೇ. ಪಕ್ಷ ಅಲ್ಲ,
ಸುಮಾರು ಈ ಕಡೆ ಇರೋರೆಲ್ಲ ಬಡವರು. ಕೋಲ ಈ ಜಲ್ಲಿ ಧೂಳು ಅದೆಲ್ಲ ಹೋದ್ರೆ ಬೆಳೆಗಳಾಗಲ್ಲ. ಕೋಲಾರದ ಚಿನ್ನದ ಗಣಿ ಲಾಸ್ಟ್ ಬಾರ್ಡರ್ ಇರೋರು ನಾವೆಲ್ಲಾನು. ಇಲ್ಲಿ ಯಾವುದೇ ಕಾರಣಕ್ಕಾಗ್ಲಿ ಜಲ್ಲಿ ಕ್ರಷರ್ ಆಗ್ಲಿ, ಯಾವುದೇ ಅವರು ಇದು ಕೋರಿಗಳಾಗ್ಲಿ ಒಡೆಯಕ್ಕಾಗ್ಲಿ ನಾವು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಬಿಡ್ತೀವಿ ಹೊರತು ಅವ್ರಿಗೆ ಇಲ್ಲಿ ಮಾಡಕ್ಕೆ ಅವಕಾಶ ನಾವು ಮಾಡ್ಕೊಡಲ್ಲ.
2021ರಲ್ಲಿ AC ಅವರು ಬಂದು ಆಗಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇಲ್ಲ ಆಗಲ್ಲ ಮಾಡಲ್ಲ ಅಂತ ತಿರ್ಗಾ ಮೈನ್ಸ್ ಅವ್ರು ಇದು ಮಾಡ್ಕೊಂಡು ದುಡ್ಡು ಕೊಟ್ಬಿಟ್ಟು ಏನೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ತಿರ್ಗಾ ಏನು ಮೊನ್ನೆ ನಿನ್ನೆ ಹೋಗಿದ್ದೆ ಮೈನ್ಸ್ ಆಫೀಸ್ಗೂ ಹೋಗಿದ್ದೆ ನಿನ್ನೆ. ಆದ್ರೆ ಅವರು ಮೈನ್ಸ್ಗೆ ಇದು ಕ್ರಷರ್ಗೆ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿದ್ದಾರೆ.
ಪಂಚಾಯತಿ ವತಿಯಿಂದ ನಿಮಗೆ
ರೆಸಲ್ಯೂಷನ್ ಮಾಡಿದೀವಿ, ಪಂಚಾಯತಿ ರೆಸಲ್ಯೂಷನ್ ಮಾಡಿದ್ವಿ. ತಿರ್ಗಾ ಇನ್ನೂ ಒಂದ್ಸತಿ ರೆಸಲ್ಯೂಷನ್ ಮಾಡಿ AC ಆಫೀಸ್ಗೂ ಕಳಿಸ್ತೀವಿ, DCಗೂ ಕಳಿಸ್ತೀವಿ.
ಈಗ ಅವ್ರಿಗೆ ತೊಂದರೆ ಏನು?
ಈಗ ನಮ್ಮ ಕುರೂರಲ್ಲಿ ಗ್ರಾಮಸ್ಥರು ಟೋಟಲ್ ಊರಿಗೆ ಊರೇ ಗ್ರಾಮಸ್ಥರು ರೇಷ್ಮೆ ಪ್ಲಸ್ ಈ ಕಡೆ ದೊಡ್ಡಕಲ್ಲಲ್ಲಿ, ಕುರೂರು, ಕೆಂಪಾಪುರ, ಚಿಕ್ಕಲ್ಲಲ್ಲಿ, ಬಲ್ಲಗೇರಿ ಸುತ್ತಮುತ್ತಲ ಎಲ್ಲರೂ ರೇಷ್ಮೆ ರೈತರ ಇರೋದು. ಪ್ಲಸ್ ಹಸುಗಳಿದಾವೆ. ಎರಡು ಇದಾದ್ರೆ ಪಕ್ಕದಲ್ಲೇ ಕೆರೆ ಇದೆ, ಪಕ್ಕದಲ್ಲೇ ರೇಷ್ಮೆ ತೋಟ ಇದೆ. ನಾವು ಏನಾದ್ರೂ ಇದಾದ್ರೆ ನಾವು DC ಆಫೀಸ್ಗೆ ಕಾಲ್ನಡಿಗೆಯಲ್ಲಿ ಹೋರಾಟ ಮಾಡ್ತೀವಿ. ಇಲ್ಲ ಇಲ್ಲ, ಅವರು
ಯಾರು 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 ಅಪ್ಲೈ ಮಾಡಿರೋದು ಏನು ನಿಮಗೆ ಬಂದಂತಹ ಮಾಹಿತಿ ಏನು?
ಇಲ್ಲ, ಯಾರು ಯಾರು ಅಂತ ಏನ್ ಗೊತ್ತಿಲ್ಲ ನಮ್ಗೆ. ಸ್ಪಾಟ್ ಇನ್ಸ್ಪೆಕ್ಷನ್ ತಹಶೀಲ್ದಾರ್ ಮೇಡಮ್ ಬಂದಿದ್ದಾರೆ, ಮಾಡ್ಕೊಂಡು ಹೋಗಿದ್ದಾರೆ. ನಾವು ತಹಶೀಲ್ದಾರ್ ಮೇಡಮ್ಗೂ ಕೊಟ್ಟಿದ್ದೀವಿ.
ಅಲ್ಲ, ಆಗ ತಹಶೀಲ್ದಾರ್ ಬಂದು ನೋಡಿ ಇನ್ಸ್ಪೆಕ್ಷನ್ ಮಾಡಿದಾಗ ಯಾರು ಅಪ್ಲೈ ಮಾಡಿದ್ದಾರೆ ಏನು ಅನ್ನೋದು ಗೊತ್ತಾಗಿಲ್ವಾ?
ಇಲ್ಲ, ಗೊತ್ತಿಲ್ಲ.
ಸರ್, ಮೂಲಗಳ ಪ್ರಕಾರ ಯಾರೋ ಬೆಂಗಳೂರು ಅವರು ಅಂತ ಹೇಳ್ತಾ ಇದ್ದಾರೆ. ಸೊ ಅವರೆಲ್ಲ ಅಧಿಕಾರಿಗಳನ್ನ, MLA madam ಎಲ್ಲಾನು ಸಂಪರ್ಕ ಮಾಡಿರ್ಬೋದು ಬಹುಶಃ. ಸೊ ಅದು ನಮ್ಗೆ ನಮ್ಮ ಮನದಟ್ಟು ಬಂದ ತಕ್ಷಣ ನಾವು ಹೋಗಿ ನಾವು ವಿಷಯ ಎಲ್ಲ ಪ್ರಸ್ತಾಪಿಸಿದ್ವಿ. MLA madam ಹತ್ರನೂ ಹೇಳಿದ್ವಿ, BDO madam ಹತ್ರನೂ ಹೇಳಿದ್ವಿ, MP sir ಹತ್ರನೂ ಹೋಗಿದ್ವಿ.
MP ಹತ್ರನೂ,
ಮೊನ್ನೆ ಎಲ್ಲಾರ ಹತ್ರನೂ ನಾವು ಈ ಪ್ರಸ್ತಾವನೆ ಇಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ನಡೀಬಾರ್ದು ಸರ್, ನಮ್ಗೆ ತುಂಬಾನೇ ತೊಂದರೆ ಅಂತ ಎಲ್ಲಾರು ನಮ್ಮ ಅನುಮತಿ ಕೊಟ್ಟಿದ್ದಾರೆ. ಆಯ್ತಪ್ಪ, ಖಂಡಿತ ಜನರಿಗೆ ತೊಂದರೆ ಆಗೋದಾದ್ರೆ ನಾವು ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಸಹಕಾರ ಸಹ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸರ್ ನಾವು ಮುನ್ನೆಚ್ಚರಿಕೆಯಾಗಿ ನಿಮ್ಮನ್ನು ಸಹಕರಿಸಿ ನಿಮ್ಗೊಂದು ವಿಷಯ ಹೇಳಿದ್ದೀವಿ. ದಯವಿಟ್ಟು ನೀವು ಸಹ ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಿ.
ಕೃಷ್ಣಮೂರ್ತಿ ಅಂತ ಚಂಬಾರ್ಸ್ನಲ್ಲಿ TAPMC director, Gadbadal ಗ್ರಾಮ ಪಂಚಾಯತಿ.
ಈಗ ನಾವು ಸುಮಾರು 25-30 ವರ್ಷ ಹಿಂದ್ಗಡೆನೆ ಈ ಇದಕ್ಕೆ ರೈಲ್ವೆಗೆ ಜಲ್ಲಿ ಬೇಕಂತೇಳಿ ಸುಮಾರು ಒಂದು 50 ಎಕರೆ ವಿಸ್ತೀರ್ಣದಲ್ಲಿ ಎಲ್ಲ ಕಡೆನೂ ಬ್ಲಾಸ್ಟ್ ಮಾಡಿ ಸುಮಾರು ತೊಂದರೆ ಆಯ್ತು. ಆಗ್ಲೇ ಆಗೆಲ್ಲ ಜನ ಎಚ್ಚೆಚ್ಕೊಂಡು ಅವ್ರು ಗಲಾಟೆ ಮಾಡಿ ಅವ್ರ ಮೇಲೆ ಗಲಾಟೆ ಮಾಡಿ ಎಲ್ಲ ಓಡಿಸಿದ್ವಿ. ಅದಾದ ನಂತರ ಮತ್ತೆ 18ರಿಂದ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ ಕೇಶರ್ ಮಾಡ್ತೀವಿ ಅಂತ. ಅದ್ರ ಹಿಂದೆ ಒಂದು 30 ವರ್ಷ ಹಿಂದ್ಗಡೆ ಒಂದು ದೊಡ್ಡ ಇದು ಕೋರಿ ಮಾಡಿದ್ರು ಇಲ್ಲಿ ಪಕ್ಕದಲ್ಲಿ. ಅದು ಬ್ಲಾಕ್ ತೆಗೆದ್ರು. ಆ ಬ್ಲಾಕ್ ಅಲ್ಲಿ ಸಕ್ಸಸ್ ಆಗಿಲ್ಲ ಅಂತ ಅವ್ರೇನು ಬಿಟ್ಟು ಹೊಟ್ಟೋದ್ರು ಅವರು. ಆ ಬ್ಲಾಕ್ ತೆಗಿಯಕ್ ಬಂದಿಲ್ಲ. ಮತ್ತೆ ಇದೆಲ್ಲ ಆದ್ಮೇಲೆ ಪುನಃ ಇವರು ಜಲ್ಲಿ ಕ್ರಷರ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದಾರೆ. ಮತ್ತೆ ಏನಾಗಿದೆ ಅಂತ ಗೊತ್ತಿಲ್ಲ ಮಾಹಿತಿ. ನಿಮ್ ಕಡೆಯಿಂದ ಮಾಹಿತಿ ತಗೋಬೇಕಾಗುತ್ತೆ ನಾವು. ಇದನ್ನ ಯಾವುದೇ ಕಾರಣಕ್ಕೂ ಎಷ್ಟೇ ವರ್ಷ ಆಗಲು ಎಷ್ಟು ಸಲ ಬಂದ್ರು ಯಾವುದೇ ಕಾರಣಕ್ಕೂ ನಾವು ಜೀವ ಇರೋವರೆಗೂ ಇಲ್ಲಿ ಜಲ್ಲಿ ಕ್ರಷರ್ ಮಾಡೋದಕ್ಕೆ ಬಿಡೋದಿಲ್ಲ. ಅದು ಏನೇ ಆಗ್ಲಿ, ನಮ್ಮ ಪ್ರಾಣ ಹೋಗ್ಲಿ ಸರಿ, ಪ್ರಾಣ ಕೊಡೋಕ್ಕೂ ರೆಡಿ ಇರ್ತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಜಲ್ಲಿ ಕ್ರಷರ್ ಆಗ್ಲಿ ಬೇರೆ ಚಟುವಟಿಕೆ ಮಾಡೋದಕ್ಕೆ ಬಿಡೋದಿಲ್ಲ ನಾವು. ರೈತರಿಗೆ ತೊಂದರೆ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಉಗ್ರ ಹೋರಾಟ ಮಾಡ್ತೀವಿ, ನಾವು ಬಿಡೋದಿಲ್ಲ. ಆಮೇಲೆ ಕೆಲವೊಂದು ನಮ್ಮ ಇವರು RI ಅವ್ರು ಬಂದಿದ್ರು, ಒಂದಷ್ಟು ಜಾಗದಲ್ಲಿ ನಾವು ಇದು ಮಾಡ್ತೀವಿ, ಸೋಲಾರ್ ಮಾಡ್ತೀವಿ ಅಂತ. ಅದ್ರಲ್ಲಿ ನಾವು ಸಂಪೂರ್ಣ ನಮ್ಮ ಬೆಂಬಲ ಇದೆ. ನಮ್ಮ ಹಳ್ಳಿ ಜನ ಎಲ್ಲರೂ ಸಂಪೂರ್ಣ ಬೆಂಬಲ ಕೊಡ್ತಾರೆ. ನಮ್ಮ ರೈತರಿಗಾಗಿ ಸೋಲಾರ್ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅಲ್ಲಿ ಕೆಂಪಾಪುರ ಪಕ್ಕದಲ್ಲಿ ಇದೆ, ಅಲ್ಲಿ ಸುಮಾರು ಒಂದು 4-5 ಎಕರೆ ವಿಸ್ತೀರ್ಣ ಇದೆ, ಇಲ್ಲೂ ಇದೆ. ಎಲ್ಲಿ ಬೇಕಾದ್ರೂ ಹಾಕ್ಲಿ, ಅಂತದ್ ಮಾಡ್ಲಿ, ರೈತರಿಗಾಗಿ ಅನುಕೂಲ ಆಗ್ಲಿ. ಅದ್ರಿಗೆ ನಮ್ದೇನು ಸಮಸ್ಯೆ ಇಲ್ಲ, ನಮ್ದೇನು ಅಭ್ಯಂತರನೂ ಇಲ್ಲ. ಕೆಶರ್ ಆಗ್ಲಿ, ಈ ತರ ಗಣಿಗಾರಿಕೆ ಮಾಡೋದಕ್ಕೆ ಯಾವುದಕ್ಕೂ ನಾವು ಅನುಮತಿ ಕೊಡೋದಕ್ಕೆ ಬಿಡೋದಿಲ್ಲ. ಇದೆ ಆ ಸಭೆಯಲ್ಲಿ ಕೂಡ ಇದನ್ನು ಪ್ರಸ್ತಾಪ ಮಾಡಿ ಅದನ್ನು ಇಲ್ಲಿ ಕೈಗೊಳ್ತೀವಿ. ಇದನ್ನ ಇದರಲ್ಲಿ ಈ ಸುಮಾರು ಒಂದು 100-150 ಜನ MP ಕಡೆ ಹೋಗಿದ್ವಿ. MP ಅವರು ಹೇಳಿದ್ದಾರೆ, CEO ನಾನು ಲೆಟರ್ ಮಾಡ್ತೀನಿ, ಲೆಟರ್ ಕೊಡ್ತೀನಿ ಅಂತ ಹೇಳಿದಾರೆ. ತಹಸೀಲ್ದಾರ್ ಮಾತಾಡಿದ್ದಾರೆ, ರೈತರು ಮುಂದ್ಗಡೆ ಮಾತಾಡಿದ್ರು. ಅವ್ರ ಕಡೆನೂ ಹೋಗಿ ಒಂದು ಇದು ಕೊಡ್ತೀನಿ ಅಂತ ಹೇಳಿದ್ರು ಅವರು, ನಾವು ಅಕ್ನಾಲಜ್ಮೆಂಟ್ ತಗೊಂಬರ್ತೀವಿ ಅಂತ. ನಾಳೆ ನಾಳಿದ್ದು ಹೋಗಿ ಅದನ್ನ ತಗೊಂಬಂದು ಕೊಡ್ತೀವಿ. ಪಕ್ಷಾತೀತವಾಗಿ ಎಲ್ಲ ಪಕ್ಷನೂ JDS, Congress, BJP, ಎಲ್ಲರೂ ಇದ್ದಾರೆ ಇದರಲ್ಲಿ. ಎಲ್ಲ ಪಕ್ಷ ಇಲ್ಲ, ಎಲ್ಲ ಎಲ್ಲ ನಾವು ಪಕ್ಷದಿಂದ ಹೋರಾಟ ಇಲ್ಲ, ಪಕ್ಷದಿಂದ ಹೋರಾಟ ಇಲ್ಲ, ರೈತರಿಂದ ಹೋರಾಟ.
ಪಕ್ಷ ಇಲ್ಲ ಸರ್, ಎಲ್ಲ ಒಂದಾಗಿದ್ವಿ ಅಷ್ಟೇ. ರೈತರ ಬಗ್ಗೆ ಇದೀವಿ ಅಷ್ಟೇ. ಎಲ್ಲ ಒಂದೇ, ಇದು ಪಕ್ಷ ಅಲ್ಲ, ತೊಂದ್ರೆ ನಿಲ್ಲಿಸ್ತಾ ಇದೀವಿ ಅಷ್ಟೇ.
ನಮ್ಮ ಹೆಸರು ರಾಮಕೃಷ್ಣ ರೆಡ್ಡಿ ಅಂತ, ದೊಡ್ಡಕಳ್ಳಹಳ್ಳಿ ಎಕ್ಸ್ ತಾಲೂಕ್ ಪಂಚಾಯತಿ ಅಧ್ಯಕ್ಷರು. ನಾವೇನು ಇವತ್ತು ಎಲ್ಲ ಪಂಚಾಯತಿ ಮುಖಂಡರು ಎಲ್ಲ ಸೇರಿದ್ದೀರಿ, ಗ್ರಾಮಸ್ಥರೆಲ್ಲ ಸೇರಿದ್ದೀರಿ. ಈ ತೊಂದರೆಯನ್ನ ನಾವು ಎದುರಿಸ್ತಾ ಇದ್ದೀವಿ. 2018ರಿಂದ ನಾವು ಎದುರಿಸ್ತಾನೇ ಬರ್ತಾ ಇದ್ದೀವಿ. ಕೆಶರ್ ಬೇಡ, ಕೋರಿ ಬೇಡ, ಸುತ್ತಮುತ್ತಲು ನಾವೆಲ್ಲ ರೈತರು ಇರೋದು, ರೇಷ್ಮೆ ಬೆಳೆಗಾರ ಇರೋದು, ಹೈನುಗಾರಿಕೆ ಮಾಡ್ತಾ ಇದ್ದೀವಿ. ಜನಗಳು ತೊಂದರೆ ಆಗ್ತಾ ಇದೆ, ಮನೆಗಳು ಧೂಳು ಬಂದ್ರೆ ವಾಸ ಮಾಡೋಕ್ಕಾಗಲ್ಲ, ದನ ಕರುಗಳು ಮೇಯ್ಸೋಕ್ಕಾಗಲ್ಲ, ಇದೆಲ್ಲ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಸುಮಾರು ಒಂದು 2018ರಿಂದ ನಾವು ಇದನ್ನ ಯಾವುದೇ ಬಂದ್ರೆ ಕೂಡ ನಾವು ಬಿಡುವುದಿಲ್ಲ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ACಗೆ ಕೊಟ್ಟಿದ್ದೀವಿ, ಎಲ್ಲ ಅಧಿಕಾರಿಗಳನ್ನು ನಾವು ಅಬ್ಜೆಕ್ಷನ್ ಕೊಟ್ಟಿದ್ದೀವಿ. ಇದಕ್ಕೆ ಪದೇ ಪದೇ ನಾವು ಇಲ್ಲಿ ಬಂದು ಕೋರಿ ಮಾಡ್ತೀವಿ, ನಾವು ಕೆಶರ್ ಮಾಡ್ತೀವಿ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ರಾಜಕಾರಣ ಇರ್ಬೋದು ನೂರು, ರಾಜಕಾರಣ ಬಂದಾಗ ಒಂದ್ ದಿವಸ ಮಾಡ್ಲಿ, ಯಾರು ಬೇಡ ಅಂತಿಲ್ಲ. ತೊಂದರೆ ಆಗ್ತಾ ಇರೋದು, ಈ ತೊಂದರೆಯನ್ನ ಎಲ್ಲರೂ ಎದುರಿಸ್ತೀವಿ. ಇದರಲ್ಲಿ ರಾಜಕಾರಣ ಇಲ್ಲ, ಪಾರ್ಟಿ ಇಲ್ಲ, ಇದು ಎಲ್ಲರೂ ಒಂದೇ, ನಾವೆಲ್ಲ ಒಂದೇ. ಇದನ್ನ ನಾವು ಎದುರಿಸ್ತೀವಿ, ಇದು ಮಾಡಕ್ಕೆ ಬಿಡಲ್ಲ. ಇದು ಎಷ್ಟೇ ಆದ್ರೂ ಕೂಡ ನಾವು DC ಆಫೀಸಲ್ಲಿ ಧರಣಿ ಕೂತ್ಕೊಂಡು ರೆಡಿ ಇದ್ದೀವಿ, ತಹಸೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇದೆಲ್ಲ ನಾವು ಸರ್ಕಾರಕ್ಕೂ ಮುಟ್ಟೋಕೆ ನಾವು ರೆಡಿ ಇದ್ದೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನಾವು ಕೋರಿ ಆಗ್ಲಿ ಕೆಶರ್ ಆಗ್ಲಿ ಬಿಡುವುದಿಲ್ಲ. ಇದು ತೊಂದರೆ ಆಗ್ತಾ ಇದೆ, ನಾವು ಈ ತೊಂದರೆ ನಾವು ಎಲ್ಲರೂ ಸೇರಿ ಒಟ್ಟಾಗಿ ಎದುರಿಸ್ತೀವಿ. ನಾವು ಮೊನ್ನೆ ಎಲ್ಲಾ ಗ್ರಾಮಸ್ಥರು ಬಂದಿದ್ರು, ಶಾಸಕರ ಹತ್ರ ಹೋಗಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಗೆ ಕೆಶರ್ ಆಗ್ಲಿ ಕೋರಿ ಆಗ್ಲಿ ಲೀಸ್ ಆಗ್ಲಿ ಮಾಡಬಾರ್ದು ಅಂತ ಅವ್ರಿಗೂ ನಾವು ಹೇಳಿದ್ದೀವಿ. ಅವರು ನಾವು DCಗೆ ಮಾತಾಡ್ತೀವಿ, ACಗೆ ಮಾತಾಡ್ತೀವಿ, ತಹಸೀಲ್ದಾರ್ಗೆ ಫೋನ್ ತಗೊಳ್ಳಿ ಅಂತ ಹೇಳಿದ್ರು, ಅವ್ರು ಮೀಟಿಂಗ್ ಅಂತ ಹೇಳಿದ್ರು. ಮತ್ತೆ ಇನ್ನ ಈಗ ರಾಜಕಾರಣ ಬಂದಾಗ MP ಇರ್ತಾರೆ, MLA ಇರ್ತಾರೆ, ಅವ್ರ ಹತ್ರನೂ ಹೋಗಿದ್ದಾರೆ, ಸಂತೋಷ. ಯಾಕಂದ್ರೆ ಈಗ ನಮ್ ತೊಂದರೆ ಆಗಿರೋದು ಮಾಡ್ಲಿ, ನಾವೇನು ಬೇಡ ಅಂತ ಹೇಳಿದ್ರು. ಅವ್ರ ಪರವಾಗಿ ಯಾರನ್ನ ಹೋದ್ರೆ ಅವರು ಸಹಾಯ ಮಾಡ್ಲಿ, ನಮ್ಮ ಪರವಾಗಿ ಇನ್ನೊಬ್ರ ಹತ್ರ ಸಹಾಯ ಮಾಡ್ಲಿ, ಅದನ್ನ ನಾವು ಬೇಡ ಅಂತ ಹೇಳಿದ್ರು. ಅದೇ ನಾನು ಹೇಳ್ತಾ ಇರೋದು, ರಾಜಕಾರಣ ಬಂದಾಗ ಒಂದ್ ದಿವಸ ಮಾಡ್ಲಿ, ಒಂದು ಬೇಡ ಅಂತ ಯಾರು ಹೇಳಿಲ್ಲ. ತೊಂದರೆ ಆಗ್ತಾ ಇರೋದು, ಈ ತೊಂದರೆಯನ್ನ ಎಲ್ಲರೂ ಸೇರಿ ಎದುರಿಸ್ಬೇಕು. ಇದನ್ನ ನಾವು ಎಲ್ರಿಗೂ ತೊಂದ್ರೆನೆ, ವಾಸ ಮಾಡಕ್ಕೆ ತೊಂದ್ರೆ, ರೇಷ್ಮೆ ಹುಳು ಸಾಗಕ್ಕೆ ತೊಂದ್ರೆ, ಮನೆಗಳಿಗೆ ತೊಂದ್ರೆ, ಹೈನುಗಾರಿಕೆ ತೊಂದ್ರೆ, ಎಲ್ಲ ತೊಂದ್ರೆನೆ. ಈ ತೊಂದರೆಯನ್ನ ನಾವು ಎಲ್ಲರೂ ಸೇರಿ ಎದುರಿಸ್ಬೇಕಲ್ಲ, ಎಲ್ಲರೂ ಸೇರಿ ಎದುರಿಸ್ತಾ ಇದ್ವಿ. ಇಷ್ಟು ನಮ್ದು ಕೋರಿಕೆ. ಇದನ್ನ ನಾವು ಬಿಡುವುದೇ ಇಲ್ಲ, 100% ಬಿಡುವುದಿಲ್ಲ ನಾವು.
ರೇಷ್ಮೆ తోటలకు తొందర సార్. అది ఊరు కురువూరు, పేరు మునంరెడ్డి. అదే రేష్మే తోటకు తొందర కాబట్టి మేము ఈ జల్లికేశ్వరికి ఏసైకి మేము విడిచేది, మేము దాన్ని ఇంకా బతికేది. ಅದಕ್ಕೋಸ್ಕರಂగా యాటికైనా సరే మేము సిద్ధంగా ఉన్నాము. మేము అది ఇడిచేది లేదు జల్లి ఫ్యాక్టరీకి.
ದೊಡ್ಡಕಲ್ಲಹಳ್ಳಿ ಗ್ರಾಮದ ವಾಸಿ ನಾನು. ದೊಡ್ಡಕಲ್ಲಹಳ್ಳಿ ಗ್ರಾಮದ ವಾಸಿ. ನಮ್ಮ ಹೆಸರು ಆನಂದ್ ಬಾಬು ರೆಡ್ಡಿ ಅಂತ. ಸರ್ವೆ ನಂಬರ್ 79ರಲ್ಲಿ ನಂದು 3 ಎಕರೆ ಜಮೀನಿದೆ. ಈ ಜಮೀನಲ್ಲಿ ಪಕ್ಕದಲ್ಲಿ ಕ್ವಾರಿ ಜೆಲ್ಲಿ ಫ್ಯಾಕ್ಟ್ರಿ ಏನಾದ್ರು ಹಾಕಿದ್ರೆ ನಮಗೆ ತುಂಬಾ ತೊಂದರೆ ಆಗುತ್ತೆ. ಈ ಫ್ಯಾಕ್ಟ್ರಿಯಿಂದ ಸುಮಾರು ಹಳ್ಳಿಗೆ ತೊಂದರೆ ಆಗ್ತಾ ಇದೆ, ಆಗುತ್ತೆ. ಇವಾಗ ನಮಗೂ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಅದನ್ನ ತಕ್ಷಣ ನಿಲ್ಲಿಸಿ ನಮ್ಮ ರೈತರಿಗೆ ನಮ್ಗೆ ಅನುಕೂಲ ಮಾಡಬೇಕು. ನಾವು 2018ರಿಂದ ನಾವು ತಕರಾರು ಅರ್ಜಿ ಸಲ್ಲಿಸ್ತಾ ಬಂದಿದ್ದೀವಿ. 2018ರಿಂದ 24ರವರೆಗೂ ನಾವು ಅರ್ಜಿಗಳನ್ನ ಕೊಡ್ತಾ ಬಂದಿದ್ದೀವಿ. ಅದ್ರ ಬಗ್ಗೆ ಸರ್ಕಾರನು, ನಮ್ಮ ಜಿಲ್ಲಾಧಿಕಾರಿಗಳು, AC, tahsildar ಇವರೆಲ್ಲ ಏನು ಅದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಇದ್ರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ರೈತರೆಲ್ಲ ಸೇರಿ ನಾವು ಇಲ್ಲಿ ಜಲ್ಲಿ ಕ್ವಾರಿ, ಜಲ್ಲಿ ಫ್ಯಾಕ್ಟ್ರಿ ಆಗಲಿ, ಜಲ್ಲಿ ಕ್ವಾರಿ ಆಗಲಿ ಇಲ್ಲಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಹಾಕಿದ್ರೆ ಒಂದು ವೇಳೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಆಗಲಿ ಅಥವಾ CM office ಮುಂದ್ಗಡೆ ಆಗಲಿ ನಾವು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಎಲ್ಲರೂ ನಾವು ರೈತರ ಒಗ್ಗಟ್ಟು ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ.
ಬಾಬು ಭಾಸ್ಕರ್ ಅಂತ ಮಾಜಿ ಮೆಂಬರು. ಇಲ್ಲಿ ಸುತ್ತಮುತ್ತಲು ಸುಮಾರು ಹಳ್ಳಿಗಳು, ಒಂದು 5-6 ಹಳ್ಳಿಗಳಿದಾವೆ. ಸುತ್ತಮುತ್ತಲು ರೈತರದೆಲ್ಲ ಜಮೀನುಗಳಿದಾವೆ. ಎಲ್ಲ ಸಾಲ ಸಾಲ ಮಾಡಿ ಕಷ್ಟ ಬಿಟ್ಟು ಎಲ್ಲ ಫಲಗಳು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಬಂದು ಕಷರ್ಗಳು ಇದೆಲ್ಲ ಹಾಕಿದ್ರೆ ತುಂಬಾ ತೊಂದರೆ ಆಗುತ್ತೆ. ಸುಮಾರು ರೈತರು ನಾಶನ ಆಗ್ತಾರೆ. ದಯವಿಟ್ಟು ಇಲ್ಲಿ ಕ್ರಷರ್ ಮಾಡೋಕ್ಕೆ ಅನುಕೂಲ ಮಾಡಿಕೊಡದೆ ವ್ಯವಸ್ಥೆ ಮಾಡ್ಕೊಡಿ.
ಈಗ ಸುತ್ತಮುತ್ತಲ ಜಮೀನುಗಳಲ್ಲಿ ನಮ್ಮ ಜಮೀನುಗಳೇ ಇದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳಿಗೆ ತನ್ನ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಹೋಗಿ ಖುದ್ದಾಗಿ ಭೇಟಿ ಕೊಟ್ಟು ಆ ಗ್ರಾಮಸ್ಥರೆಲ್ಲ ಭೇಟಿ ಕೊಟ್ಟು ಅವ್ರಿಗೆ ಅರ್ಜಿಗಳನ್ನು ಕೊಟ್ಟು ಬಂದಿದ್ದೀವಿ, ತಕರಾರು ಅರ್ಜಿಗಳನ್ನು ಕೊಟ್ಟಿದ್ದೀವಿ. ಅವರು ಇದು ನಿಮ್ಮನ್ನು ಬಿಟ್ಟು ಇದು ನಾವು ಮಾಡೋದಿಲ್ಲ, NOC ಬಂದರೆ ಆ NOC ಯಾವ ಥರ ಬರುತ್ತೋ ನೋಡಿಕೊಂಡು ಆ NOC ಪ್ರಕಾರ ನಾವು ರದ್ದುಪಡಿಸ್ತೀವಿ ಅಂತ ಜಿಯಾಲಜಿ, ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು, AC ಮೇಡಮ್ನವರು ಮತ್ತು DC ಸಾಹೇಬರು ಹೇಳಿದ್ದಾರೆ. ರದ್ದುಪಡಿಸ್ತೀವಿ, ನಿಮ್ಗೇನು ತೊಂದರೆ ಇಲ್ಲ ಹೋಗ್ರಪ್ಪ ಅಂತ ಹೇಳಿದ್ದಾರೆ. ಅದು ಅವ್ರನ್ನ ನಮ್ಮದೇ ಈ MP ಸಾಹೇಬ್ರ ಹತ್ರನೂ ಹೋಗಿದ್ವಿ. MP ಸಾಹೇಬ್ರಿಗೆ ಹೇಳಿದ್ವಿ, ನಾನು ಅರ್ಜಿಯನ್ನು ಕೊಟ್ಟು ನಾನು ಮಾತಾಡ್ತೀನಪ್ಪ, ನಿಮ್ಗೇನು ತೊಂದರೆ ಇಲ್ಲ, ನಿಮ್ಮ ತೊಂದರೆ ಬರ್ದಂಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನಮಸ್ಕಾರ ಸರ್, ನನ್ನ ಹೆಸರು ಧನ್ಕುಮಾರ್ ಅಂತ. ನಾವಿಲ್ಲಿ ಕುರೂರು ಗ್ರಾಮದ ನಿವಾಸಿ. ಇವತ್ತು ನಮ್ಮ ಪಂಚಾಯತಿ ಘಟ್ಟಮಾದಮಂಗಲ ಪಂಚಾಯತಿಲಿ ಏನಿದೆ, ಈ ಬಳಗಿರಿ ಘಟ್ಟಮಾದಮಂಗಲ ಪಂಚಾಯತಿಲಿ ಬರುವಂತ ಬಳಗಿರಿ ಸರ್ವೆ ನಂಬರ್ 78, 79 ಇದು ಗೋಮಾಳಕ್ಕಂತ ಕಾಯ್ದಿರಿಸಿರೋದು. ಕಾಲಾಂತ ಕಾಲದಿಂದಲೂ ಇದು ಗೋಮಾಳನೇ. ಇಲ್ಲಿ ನಾವು ಕುರಿಗಳು ಹಸುಗಳು ಎಲ್ಲ ಮೇಯಿಸ್ಕೊಂಡು ಇದುವರೆಗೂ ಬಂದಿರ್ತೀವಿ. ಇವತ್ತು ಏನು ಇಲ್ಲಿ ಜಲ್ಲಿ ಕ್ರಷರ್ ಸ್ಟಾರ್ಟ್ ಮಾಡ್ಬೇಕಂತ ಅನುಮತಿ ಕೇಳ್ಕೊಂಡ್ ಬಂದಿದ್ದಾರೆ. ಸೊ ಈ ಜಲ್ಲಿ ಕ್ರಷರ್ಗೆ ಏನಾದ್ರು ಅನುಮತಿ ಕೊಟ್ರೆ ನಮ್ಗೆ ಇಲ್ಲಿ ಬಹಳ ತೊಂದರೆ ಆಗುತ್ತೆ. ಸುತ್ತಮುತ್ತ ಎಲ್ಲ ಹತ್ತಳ್ಳಿಗೂ ತೊಂದರೆ ಆಗುತ್ತೆ. ಯಾಕಂದ್ರೆ ಇದಕ್ಕೆ ಹೊಂದ್ಕೊಂಡು ಸುಮಾರು ಒಂದ್ 7-8 ಹಳ್ಳಿಗಳಿದೀವಿ ನಾವಿಲ್ಲಿ. ಇಲ್ಲಿರುವಂತ ನಾವೆಲ್ಲರೂ ಸಣ್ಣ ರೈತರು, 2 ಎಕರೆ 3 ಎಕರೆ ಜಮೀನ್ ಇರೋರು, ಇಲ್ಲಿ ಯಾರು 16 ಎಕರೆ ಜಮೀನುಗಳಿರೋರು ಇಲ್ಲ. ನಮ್ಗೆ ಇಲ್ಲಿ ನಾವು ಮೇನ್ ಅವಲಂಬ ಆಗಿರೋದು ಏನು ಅಂದ್ರೆ ಒಂದು ರೇಷ್ಮೆ, ಇನ್ನೊಂದು ಹೈನುಗಾರಿಕೆ. ಸೊ ಇನ್ ಕೇಸ್ ಇಲ್ಲಿ ಏನಾದ್ರು ಜಲ್ಲಿ ಕ್ರಷರ್ ಏನಾದ್ರು ಸ್ಟಾರ್ಟ್ ಆದ್ರೆ ನಾವು ಯಾವ್ದನ್ನು ಇಲ್ಲಿ ಮಾಡಕ್ಕಾಗಲ್ಲ. ಇನ್ನೊಂದೇನಂದ್ರೆ ಇದಕ್ ಹೊಂದ್ಕೊಂಡೇ ಊರುಗಳಿರೋದ್ರಿಂದ ಇಲ್ಲಿ ನಾವು ವಾಸ ಕೂಡ ಮಾಡಕ್ಕಾಗಲ್ಲ, ತುಂಬಾನೇ ತೊಂದರೆ ಆಗುತ್ತೆ. ಸೊ ಮಕ್ಳಿಗಾಗ್ಲಿ, ಪ್ರಾಣಿ ಪಕ್ಷಿಗಳಿಗಾಗ್ಲಿ, ಮತ್ತೆ ಇನ್ನೊಂದು ಇಲ್ಲಿ ಸುಮಾರು ನೂರಾರು ನವಿಲುಗಳಿದೆ, ಇನ್ನಿತರ ಪಕ್ಷಿಗಳು ಸಹ ಇದೆ, ಇದು ಎಲ್ಲ ಈ ಜಿಂಕೆಗಳಿದೆ, ಇದೆಲ್ಲದಕ್ಕೂ ತುಂಬಾನೇ ತೊಂದರೆ ಆಗುತ್ತೆ. ರಾದರ್ ದೆನ್ ಎಲ್ಲದಕ್ಕೂ ರೇಷ್ಮೆಗೆ ತುಂಬಾನೇ ತೊಂದರೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ರೇಷ್ಮೆ ಇಲ್ಲಿ ಮುಂದುವರ್ಸೋದಕ್ಕಾಗಲ್ಲ, ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ಅನುಮತಿ ಕೊಡಬಾರ್ದು ಅಂತ ನಾವು ಕೇಳ್ಕೊಂತೀವಿ ಸರ್. ಗ್ರಾಮಸ್ಥರ ಪರವಾಗಿ ಎಲ್ಲರೂ ನಾವು ಕೇಳ್ಕೊಂತೀವಿ ಸರ್.
ಒಂದು ವೇಳೆ ಅನುಮತಿ
ಒಂದ್ ವೇಳೆ ಏನಾದ್ರು ಅನುಮತಿ ಮಾಡಿದ್ರೆ ಮುಂದಿನ ತೀರ್ಮಾನ ಉಗ್ರವಾದ ಹೋರಾಟ ಮಾಡ್ತೀವಿ ಸರ್. ಯಾಕಂದ್ರೆ ನಾವು ಈಗ ಇಲ್ಲಿ ಯಾರೇ ವ್ಯಾಪಾರ ವ್ಯವಹಾರ ಮಾಡಕ್ ಬರ್ಬೋದು, ಅವ್ರ ಹಣಬಲ ಇರೋರು, ಸೊ ಅವ್ರು ಇಲ್ಲ ಅಂದ್ರೆ ಇನ್ನೊಂದ್ ಕಡೆ ಮಾಡ್ತಾರೆ ಬೇಕಂದ್ರೆ. ಸೊ ಅದೇ ನಾವ್ ಈ ಜಮೀನುಗಳು ನಂಬ್ಕೊಂಡಿರೋದು, ನಮ್ಗೆ ಇಲ್ಲಿಲ್ಲ ಅಂದ್ರೆ ನಾವ್ ಎಲ್ಲೂ ಹೋಗಕ್ಕಾಗಲ್ಲ ಸರ್. ಇದನ್ನೇ ನಂಬ್ಕೊಂಡಿರೋದು ನಾವು. ಸೊ ಇದೇ ಜೀವನ. ಸೊ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಇದು ನಡೆಯಕ್ ನಾವು ಬಿಡಲ್ಲ ಸರ್.